ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ವತಿಯಿಂದ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆಯಲ್ಲಿ ಗಣರಾಜ್ಯೋತ್ಸವ ಆಚರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಧಾರವಾಡ ನಗರದ ಟೋಲ್ನಾಕ ಬಳಿ ಇರುವ ಮೂಕ ಮತ್ತು ಕಿವುಡ ಮಕ್ಕಳ ಶಾಲೆಯಲ್ಲಿ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ವತಿಯಿಂದ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮೂಕ ಮತ್ತು ಕಿವುಡ ವಸತಿ ಶಾಲೆ ಮಕ್ಕಳಿಗೆ ಹಣ್ಣು ಹಂಪಲ, ಬಿಸ್ಕೆಟ್ಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ ಅಧ್ಯಕ್ಷರಾದ ಶೇಖ್ ಎಸ್ವೈರವರು ಮಾತನಾಡಿದರು. ಖಜಾಂಚಿ ಲಯನ್ ಘಟ್ಗೆವಾಲೆ, ಕಾರ್ಯದರ್ಶಿ ಲಯನ್ ಜ್ಯೋತಿ ಹಿರೇಮಠ್, ಲಯನ್ ಬಸಂತಿ ಹಪ್ಳತ್, ಲಯನ್ ಸುಮಿತ್ರಾ ಹಳ್ಳಿಕೇರಿ ಮತ್ತು ಲಿಯೋ ಅಧ್ಯಕ್ಷರಾದ ಡಾಕ್ಟರ್ ಸಾಕಿಬ್ ಶೇಖ್ ರವರು ಉಪಸ್ಥಿತರಿದ್ದರು.
ಸರ್, ಇದು ವಿಡಿಯೋ ಇದೆ, ಸ್ವಲ್ಪ ವಿಡಿಯೋ ಮಾಡಿ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे जय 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 हे।
वैष्णव जन तो तेने कहिए जे पीड़ पराई जाने रे। पर दुखे उपकार करे तोय मन अभिमान।
ನಮಸ್ಕಾರಗಳು ಹಾಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿಯ ಆ, ಹೊನ್ನಮ್ಮ ಕಿವುಡು ಮತ್ತು ಮೂಗ ಮಕ್ಕಳ ವಸತಿ ಶಾಲೆಯ ಮಕ್ಕಳೊಂದಿಗೆ, ಸಿಬ್ಬಂದಿ ವರ್ಗದವರೊಂದಿಗೆ ಗಣರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಗಣರಾಜ್ಯೋತ್ಸವದ ಮು- ಪ್ರಾಮುಖ್ಯತೆ ತಮಗೆಲ್ಲ ತಿಳಿದಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಸ್ವಾತಂತ್ರ್ಯದ ಶಿಲ್ಪಿ ಅಂತ ಕರೀತಾರೆ. ಗಣರಾಜ್ಯೋತ್ಸವವನ್ನು ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ಎಲ್ಲ ಸ್ವತಂತ್ರ ಹೋರಾಟಗಾರರನ್ನ ನೆನೆದು, ನಮ್ಮ ಈ ಒಂದು ಸ್ವಾತಂತ್ರ್ಯ ತಂದುಕೊಟ್ಟು ಮತ್ತು ಈ ಒಂದು ಗಣರಾಜ್ಯದಲ್ಲಿ ನಾವು ಇರೋ ಹಾಗೆ ಮಾಡಿದ್ದಕ್ಕೆ ಅವ್ರಿಗೆಲ್ಲ ಧನ್ಯವಾದಗಳನ್ನು ತಿಳಿಸಿ, ಇದನ್ನ ಒಂದು ರಾಷ್ಟ್ರೀಯ ಹಬ್ಬವಾಗಿ ಆಚರಿಸ್ತೀವಿ. ಅದೇ ರೀತಿ ನಾವು ಇವತ್ತ ಮಕ್ಕಳ ಜೊತೆ ಗಣರಾಜ್ಯೋತ್ಸವನ ಆಚರಿಸಿ ಎಲ್ಲ ಮಕ್ಕಳಿಗೂ ಬಿಸ್ಕಿಟು ಮತ್ತು ಬಾಳೆಹಣ್ಣು ವಿತರಣೆ ಮಾಡಿದ್ವಿ. ಈ ಒಂದು ಗಣರಾಜ್ಯೋತ್ಸವನ ಆಚರಿಸೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಂಥ ಈ ಶಾಲಾ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಮುದ್ದು ಮಕ್ಕಳಿಗೂ ಹಾಗೂ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿಯ ಅಧ್ಯಕ್ಷರಾದ ಡಾಕ್ಟರ್ ಸಾದಿಕ್ ಶೇಖ್ ಹಾಗೂ ಉಪಾಧ್ಯಕ್ಷರಾದ ಬಸಂತಿ ಹಪ್ಳದ್, ಲಿಯೋ ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿಯ ಅಧ್ಯಕ್ಷರಾದ ಸಾಕಿಬ್ ಶೇಖ್ ಹಾಗೂ ಪಿ ಎಸ್ ಟಿ ಮತ್ತು ಎಲ್ಲ ಸದಸ್ಯರಿಗೂ ಈ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ನಾವು ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿಯು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೋತೀವಿ. ಯಾವ ಥರ ಕಾರ್ಯಕ್ರಮ ಅಂತಂದರೆ, ಅವಶ್ಯಕತೆ ಇರುವಂತಹ ಆ, ಅಮ್, ಸಮುದಾಯದವರಿಗೆ ಆ, ಆರೋಗ್ಯದ ಸಮಸ್ಯೆ ಏನಾದ್ರು ಇದ್ದರೆ ಅವ್ರಿಗೆ ಫ್ರೀ ಹೆಲ್ತ್ ಕ್ಯಾ ಚೆಕಪ್ ಕ್ಯಾಂಪ್ ಕಂಡಕ್ಟ್ ಮಾಡ್ತೀವಿ, ಡಯಾಬೆಟಿಕ್ ಚೆಕಪ್ ಕ್ಯಾಂಪ್ ಕಂಡಕ್ಟ್ ಮಾಡ್ತೀವಿ, I checkup camps ಮಾಡ್ತೀವಿ ಬೇರೆ ಬೇರೆ ಕಡೆ ಎಲ್ಲ. ಸೊ ಈ ರೀತಿ ವಿವಿಧ ಸಮಾಜ ಸೇವೆನೇ ನಮ್ಮದು ಮುಖ್ಯ ಉದ್ದೇಶ. ಸಮಾಜ ಸೇವೆ ಮಾಡೋದೇ ಒಂದು ಗುರಿ. ಅದೇ ರೀತಿ ಇವತ್ತೊಂದು ಹಂಗರ್ ಅಂತ ನಮ್ಮ ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ಬದ ಒಂದು ಆ, ಉದ್ದೇಶ. ಅದೇ ರೀತಿ ಆ ಒಂದು ಇದರಲ್ಲಿ ನಾವು ಈ ಗಣರಾಜ್ಯೋತ್ಸವನ ಆಚರಿಸ್ಕೊಂಡು ಇವತ್ತು ಈ ಮಕ್ಕಳ ಜೊತೆ ಎಲ್ಲ ಆಚರಿಸಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ಜ್ಯೋತಿ ಹಿರೇಮಠ, ಲಯನ್ಸ್ ಕ್ಲಬ್ ಧಾರವಾಡ ಗ್ಯಾಲಕ್ಸಿ secretary.
seventy-fifth day, uh, Republic Day that uh, we got uh, fifteen August uh, nineteen forty-seven Independent Day from British, and now uh, after that we have got the uh, constitutions uh, it is made by uh, twenty-six January on nineteen fifty. So today's day is a Republican Day that we are going to celebrate. Here is all very beautiful and very uh, innocent and uh, very special children that we are celebrating with, with this uh, occasion, this uh, celebration of our country. These people are talking very nicely by heart and by emotions, their, their sign languages. They are, I am seeing this uh, and feeling very heartful about uh, them to see their uh, activities, and they are very intelligent. God has given special uh, uh, gift for them. So we, we are uh, to taking the care of them, uh, to give the support to them. We are, the teachers are here, we Lions Club, uh, Dharwad Galaxy are here to support them, to care them, and we are thinking that they will build and they will become a good citizen in our country. Uh, thank you very much.
ಎಪ್ಪತ್ತೈದನೇ ವರ್ಷದ ರಿಪಬ್ಲಿಕ್ ಡೇ ಶುಭಾಶಯಗಳು. ನಮ್ಮ ಶಾಲೆಗೆ ಬಂದು ಡಾಕ್ಟರ್ ಶೇಖ್ ಅವರು ಮ- ನಮ್ಮ ಮಕ್ಕಳ ಜೊತೆಗೆ ಧ್ವಜಾರೋಹಣ ಮಾಡಿದ್ದು ನಮಗೆಲ್ಲರಿಗೂ ಸಂತೋಷವಾಗಿದೆ. ಅವರಿಗೆ ಧನ್ಯವಾದಗಳು ಲಯನ್ಸ್ ಕ್ಲಬ್ ವತಿಯವರಿಗೆ ಹಾಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದದಿಂದ, ಮಕ್ಕಳ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಲ್ಲಿ ಬಂದು ಆಚರಿಸಿದ್ದಕ್ಕೆ ಮಕ್ಕಳೆಲ್ಲ ಖುಷಿಯಾಗಿದೆ.
ತಮ್ಮ ಹೆಸರು ಮೇಡಮ್?
ಕವಿತಾ ಕಳಸ.
ಒಂದು ಒಂಬತ್ತು ಐವತ್ತಲ್ಲಿ ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವ ಮಾಡಿದ್ವಿ. ಎಲ್ಲರೂ ಒಂದೇ ಡಾಕ್ಟ್ರು ಸಂಕಲ್ಪ ಮಾಡಬೇಕು ಮತ್ತು ಎಲ್ಲರೂ ಪ್ರೀತಿಯಿಂದ ಟೀಚರು ಹೆಡ್ಡು ಎಲ್ಲರೂ ಪೂಜೆ ನೆರವೇರಿಸಿ ನಮಗೆ ಖುಷಿ ಆಯಿತು ಸಂತೋಷದಿಂದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.